ಮೊನ್ನೆ ದಿನ ನಾವೆಲ್ಲ ನೋಡಿದಾಗೆ ಶಿವಮೊಗ್ಗದಲ್ಲಿ ಒಂದು ಆಶ್ರಯ ನಿವೇಶನ ಹಂಚಿಕೆ ವಿಚಾರದಲ್ಲಿ ಒಂದು ನಾಟಕೀಯ ಪ್ರದರ್ಶನನೇ ಆಯಿತು ಅಂತ ಹೇಳ್ಬೋದು. ಯಾಕಂತ ಹೇಳಿದರೆ ಇದ್ದಕ್ಕಿದ್ದಂಗೆ ಒಂದು ಶಾಸಕರ ಉಪಸ್ಥಿತಿನಲ್ಲಿ ಏನು ಆಶ್ರಯ ಏನು ಗೋವಿಂದಪುರದಲ್ಲಿ ಆಶ್ರಯ ನಿವೇಶನಗಳೇನಿದೆ ಅದನ್ನು ಲಾಟ್ರಿ ಮೂಲಕ ಆಯ್ಕೆ ಮಾಡುವಂಥ ಒಂದು ಸನ್ನಿವೇಶ ನಡೀತು. ಆದರೆ ಇದರಲ್ಲಿ ಶಾಸಕರು ಏನು ಆಯುಕ್ತರ ಒಂದು ವಿಚಾರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬಡವರ ವಿಷಯದಲ್ಲಿ ಒಂದು ಬೇಜವಾಬ್ದಾರಿ ತೋರಿಸ್ತಿದೆ, ಬಡವರ ವಿರೋಧಿಯಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ, ಜನಗಳಿಗೆ ನಿವೇಶನ ಹಂಚೋದಕ್ಕೆ ಇವರು ಬಿಡ್ತಾ ಇಲ್ಲ ಅನ್ನುವಂಥ ಒಂದು ಸುಳ್ಳು ಆರೋಪ ಮಾಡ್ತಾರೆ. ಶಾಸಕರಿಗೆ ಈ ವಿಷಯ ಗೊತ್ತಿರಬೇಕು. ಯಾಕಂತ ಹೇಳಿದರೆ ಈ ನಿವೇಶನ ಆಶ್ರಯ ನಿವೇಶನ ಬಡವರಿಗೆ ಕೊಡುವಂಥ ಕಾನ್ಸೆಪ್ಟ್ ಬಂದಿರೋದೇ ನಮ್ಮ ಕಾಂಗ್ರೆಸ್ ಸರ್ಕಾರ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ಬಡವರ ಪರವಾಗಿ ಹೋರಾಟ ಮಾಡ್ತಿರುವಂಥ ಸರ್ಕಾರ, ಬಡವರ ಪರವಾಗಿ ನಿಂತಿರುವಂಥ ಸರ್ಕಾರ. ಹಾಗಾಗಿ ಯಾಕೆ ಒಂದು ಈ ನಿವೇಶನ ಹಂಚಿಕೆ ಪ್ರಕ್ರಿಯೆ ಅಲ್ಲಿಗೆ ಸ್ಥಗಿತ ಆಯಿತು ಅಂತ ಹೇಳಿದರೆ, ಆ ನಿವೇಶನ ಹಂಚಿಕೆ ಆದರೆ ಅಲ್ಲಿ ಮೂಲಭೂತ ಸೌಕರ್ಯಗಳು ಯಾವುದೇ ರೀತಿ ಇನ್ನೂ ಕಂಪ್ಲೀಟಾಗಿ ಆಗಿರೋದಿಲ್ಲ. ಆ ಒಂದು ನಾವು ನಿವೇಶನ ಕೊಟ್ವಿ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಹೋಗಿ, ಒಂದು ಕುಟುಂಬ ಹೋಗಿ ಅಲ್ಲಿ ವಾಸ ಮಾಡೋದಕ್ಕೆ ಅನುಕೂಲ ಆಗುವಂಥ ಎಲ್ಲ ಒಂದು ರೀತಿಯ ಸೌಕರ್ಯಗಳು ಇರಬೇಕು ಅನ್ನೋ ನಿಟ್ಟಿನಲ್ಲಿ, ಹಾಗೆಯೇ ಒಂದು ಸರ್ಕಾರ ಒಂದು ಆಡಳಿತ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಪ್ರೋಟೋಕಾಲ್ ಮೇಂಟೈನ್ ಮಾಡಬೇಕಾಗಿರುವಂಥದ್ದು ಶಾಸಕರಿಗೆ ಗೊತ್ತಿದೆ ಅನ್ನುವಂಥದ್ದು ನಾನು ತಿಳ್ಕೊತೀನಿ. ಯಾಕಂತ ಹೇಳಿದ್ರೆ ಒಬ್ಬ ಸಾಮಾನ್ಯ ಮಹಾನಗರ ಪಾಲಿಕೆ ಸದಸ್ಯರಾಗಿಯೇ ಒಂದು ಸರ್ಕಾರದ ಕಾರ್ಯಕ್ರಮಕ್ಕೆ ಕರೆದಿಲ್ಲ ಅಂತ ಹೇಳಿದ್ರೆ ಒಂದು ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಮಾಡುವಂಥವ್ರು. ಒಂದು ಇಷ್ಟು ದೊಡ್ಡ ಒಂದು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಏನು ಇದಾಗಿದ್ದು ಮನೆ ಹಂಚಬೇಕು ಅನ್ನುವಂಥ ವಿಷಯ ಆಗಿದ್ದು ಅಂತ ವಿಷಯನ ಈ ಒಂದು ಬಡವರಿಗೆ ಹಂಚುವಂಥ ನಿಟ್ಟಿನಲ್ಲಿ ಯಾವ ರೀತಿ ಮಿನಿಸ್ಟರಿಗೆ ಕರೆದಿಲ್ಲ, ಯಾರಿಗೂ ಒಂದು ಇದು ಮಾಡಿಲ್ಲ, ಯಾವುದೇ ರೀತಿ ಪ್ರೋಟೋಕಾಲ್ ಮೇಂಟೈನ್ ಮಾಡ್ದೇನೆ ತಾನೇ ಒಂದು ಅಧಿಕಾರ ಸರ್ವಾಧಿಕಾರಿ ಧೋರಣೆಯನ್ನು ಹೊತ್ತಿ ಎಲ್ಲರಿಗೂ ಹಂಚೋ ಒಂದು ಕೆಲಸ ಮಾಡ್ತಾ ಇದೆ. ಇದು ಒಂದು ನಾವೆಲ್ಲರೂ ಕೂಡ ಖಂಡಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಸರ್ಕಾರದಿಂದ ಏನೇ ಒಂದು ನಾವು ಮಾಡ್ಬೇಕಂದ್ರೂ ಸರ್ಕಾರದ ಒಂದು ಗಮನಕ್ಕೆ ತಂದ್ಬಿಟ್ಟು ಅದ್ರ ನಂತರ ಮಾಡಬೇಕಾಗತ್ತೆ. ಹಾಗಾಗಿ ನಾವು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಶಾಸಕರು, ಶಿವಮೊಗ್ಗ ನಗರದ ಶಾಸಕರಿಗೆ ಶಿವಮೊಗ್ಗ ನಗರದ ಜನರು ಮೆಚ್ಚಿ ಮತ ಹಾಕಿದ್ದಾರೆ ಅಂತ ಹೇಳಿದ್ರೆ ಶಿವಮೊಗ್ಗ ನಗರದ ಅಭಿವೃದ್ಧಿಯಲ್ಲಿ ಅವರ ಪಾಲಿರಬೇಕೇ ಹೊರತು ಈ ರೀತಿ ಒಂದು ದ್ವೇಷದ ಹೇಳಿಕೆಗಳನ್ನು ಕೊಡೋದು, ಕಾಂಗ್ರೆಸ್ ಸರ್ಕಾರ, ಹಿಂದೂ ಸರ್ಕಾರ, ಮುಸ್ಲಿಂ ಸರ್ಕಾರ, ಮುಸ್ಲಿಮು ಹಿಂದೂ, ಬರೀ ಇದೇ ಸ್ಟೇಟ್ಮೆಂಟ್ಗಳಲ್ಲೇ ಉಳಿದೋಗಿದ್ದಾರೆ ಹೊರತು ಶಿವಮೊಗ್ಗದಲ್ಲಿ ಯಾವುದೇ ರೀತಿ ಡೆವಲಪ್ಮೆಂಟ್ ಕಡೆ ಅವರು ಗಮನ ಕೊಡ್ತಾ ಇಲ್ಲ. ಹಾಗಾಗಿ ಈ ಥರ ಬೇಡದೇ ಇರೋ ಸುಳ್ಳು ಸುದ್ದಿಗಳನ್ನು ಹಬ್ಬಿಸೋದನ್ನು ಬಿಟ್ಟು, ಜನಗಳಿಗೆ ದಾರಿ ತಪ್ಪಿಸೋದನ್ನು ಬಿಟ್ಟು ಜನಗಳ ಹಾಗೂ ನಗರದ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು ಅಂತ ಹೇಳಿ ನಾನು ಸಲಹೆ ಮಾಡೋದಕ್ಕೆ ಇಷ್ಟಪಡ್ತೀನಿ.